ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿನ್ನೆ ಅಷ್ಟೇ ಒಂದು ದೊಡ್ಡ ಅನೌನ್ಸ್ಮೆಂಟ್ ಆಯಿತು. ನಿಮಗೆಲ್ಲ ಗೊತ್ತಿರೋ ಹಾಗೆ 2019ರ ಸಾಲಿನ ಬೆಸ್ಟ್ ಆಕ್ಟರ್ ಅವಾರ್ಡ್ ರಾಜ್ಯ ಪ್ರಶಸ್ತಿ ನಮ್ಮ ಕಿಚ್ಚ ಸುದೀಪ್ ಅವರಿಗೆ ಅನೌನ್ಸ್ಮೆಂಟ್ ಆಗಿದೆ ರಾಜ್ಯ ಸರ್ಕಾರದ ಕಡೆಯಿಂದ. ಸೊ ಎಲ್ರಿಗೂ ಕೂಡ ಫ್ಯಾನ್ಸ್ಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದ್ರೆ ಪೈಲ್ವಾನ ಡೆಡಿಕೇಶನ್ ಅಷ್ಟು ಮಟ್ಟಿಗೆ ಕಿಚ್ಚ ಸುದೀಪ್ ಅವ್ರು ಮಾಡಿದ್ರು ಆ ಪಾತ್ರಕ್ಕೋಸ್ಕರ. ಸೊ ಅರ್ಹವಾದಂತಹ ಒಂದು ಪ್ರಶಸ್ತಿ ಸಿಕ್ತು ಅಂತ. ಬಟ್ ಇವತ್ತು ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ಗೆ ಡಿಸಪಾಯಿಂಟ್ಮೆಂಟ್ ಆಗಿದೆ. ಯಾಕಂದ್ರೆ ಒಂದು ವಿವರವಾದಂತಹ ಪತ್ರವನ್ನ ಈ ಪ್ರಶಸ್ತಿಗೆ ಸಂಬಂಧಪಟ್ಟ ಹಾಗೆ ಕಿಚ್ಚ ಸುದೀಪ್ ಅವರು ಬರ್ತಿದ್ದಾರೆ. ಬನ್ನಿ ಹಾಗಾದ್ರೆ ಏನವರು ಟ್ವೀಟ್ ಮಾಡಿದ್ದಾರೆ, ಎಕ್ಸ್ ನಲ್ಲಿ ಏನ್ ಹೇಳಿದ್ದಾರೆ ಅದನ್ನ ನಿಮ್ಗೆ ಕನ್ನಡದಲ್ಲಿ ವಿವರಿಸ್ತಾ ಹೋಗ್ತೀವಿ. Respected Government of Karnataka and members of the jury, ರಾಜ್ಯ ಸರ್ಕಾರಕ್ಕೆ, ಜೂರಿಯ ಮೆಂಬರ್ಗಳಿಗೆ, it's a truly privilege to receive the state award under the best actor category. ನನಗೆ ತುಂಬಾ ಖುಷಿ ಆಗ್ತಿದೆ ಈ ಒಂದು ಬೆಸ್ಟ್ ಆಕ್ಟರ್ ಅವಾರ್ಡ್ ಕೆಟಗರಿಯಲ್ಲಿ ನನಗೆ ಪ್ರಶಸ್ತಿ ಬಂದಿರೋದು. ಜೊತೆಗೆ ಎಲ್ಲಾ ಜೂರಿಗಳಿಗೂ ಕೂಡ, ಗೌರವಾನ್ವಿತ ಜೂರಿಗಳಿಗೆ ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ ಧನ್ಯವಾದ. ಬಟ್ ನಾನು ಒಂದು ವಿಚಾರ ಹೇಳಬೇಕು, I must express that I have chosen to stop receiving awards. ಅಂದ್ರೆ ನಾನು ಒಂದಷ್ಟು ವರ್ಷಗಳಿಂದ ಯಾವುದೇ ಪ್ರಶಸ್ತಿಗಳನ್ನ, ಅವಾರ್ಡ್ಗಳನ್ನ ತೆಗೆದುಕೊಳ್ಳೋದನ್ನ ನಿಲ್ಲಿಸಿದ್ದೀನಿ. A decision made various personal reasons that I intend to uphold. ಅಂದ್ರೆ ನನ್ನ ವೈಯಕ್ತಿಕ ಕಾರಣಕ್ಕೆ ನಾನು ಈ ಒಂದು ನಿರ್ಧಾರವನ್ನ ಮಾಡಿದ್ದೀನಿ, ನಾನು ಯಾವುದೇ ಅವಾರ್ಡ್ ಅನ್ನ ಸ್ವೀಕಾರ ಮಾಡಬಾರ್ದು ಅಂತ. There are many deserving actors who have poured their hearts into their craft. ಅಂದ್ರೆ ಹಲವಾರು ನಟರಿದ್ದಾರೆ, ಕಲಾವಿದರಿದ್ದಾರೆ, ಈ ಒಂದು ಪಾತ್ರಕ್ಕೋಸ್ಕರ ಸಂಪೂರ್ಣವಾಗಿ ಧಾರೆ ಎರೆದಿರುವಂಥವ್ರು. ದಯವಿಟ್ಟು ಅಂಥವ್ರನ್ನ ಗುರುತಿಸಿ ಅವರಿಗೆ ಅವಾರ್ಡ್ ಅನ್ನ ಕೊಡಿ, ಅದು ನನಗೆ ಇನ್ನಷ್ಟು ಖುಷಿ ಮಾಡುತ್ತೆ. It will make me more happier ಅಂತ ಹೇಳಿದ್ದಾರೆ. ಇನ್ನು my dedication to entertaining people has always been without the expectation of awards. ಅಂದ್ರೆ ನನಗೆ ನಾನು ಮಾಡುವಂತ ಒಂದು ಅಭಿನಯ, ನಾನು ಹಾಕುವಂತ ಶ್ರಮ, ನಾನು ಯಾವುದೇ ಅವಾರ್ಡ್ನ ನಿರೀಕ್ಷೆಯನ್ನ ಮಾಡೋದಿಲ್ಲ, ನನ್ನ 100% ಕೊಡ್ತೀನಿ. ಜೊತೆಗೆ the acknowledgement from the jury alone serves a significant boost. ಅಂದ್ರೆ ಜೂರಿ ಅವರ ಕಡೆಯಿಂದ ಬಂದಿರುವಂತದ್ದು, ನಾನು ಒಳ್ಳೆ ಕಡೆ ಹೋಗ್ತಾ ಇದ್ದೀನಿ, ಒಳ್ಳೆ ದಿಕ್ಕಿನ ಕಡೆ ನನ್ನ ಶ್ರಮ ಇದೆ ಅನ್ನೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. So I am grateful to every jury. ಪ್ರತಿಯೊಬ್ಬ ಜೂರಿಗೂ ಕೂಡ ನನ್ನನ್ನು ಸೆಲೆಕ್ಟ್ ಮಾಡಿರೋದಕ್ಕೆ ಧನ್ಯವಾದ. ಈ ರೆಕಗ್ನಿಷನ್ ಬಹಳ ಇಂಪಾರ್ಟೆಂಟ್ ನನಗೆ. So I sincerely apologise to the jury members. ನಾನು ಕ್ಷಮೆ ಕೇಳ್ತೀನಿ. ಹಾಗೆ ಸ್ಟೇಟ್ ಗೌರ್ಮೆಂಟ್, ನಿಮಗೂ ನನ್ನ ಕಡೆಯಿಂದ ಡಿಸಪಾಯಿಂಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ಈ ಡಿಸಿಷನ್ ನಾನು ಪರ್ಸ್ನಲಿ ಮಾಡ್ಕೊಂಡಿರೋದು. ನೀವು ನನ್ನ ಚಾಯ್ಸ್ ಅನ್ನ ರೆಸ್ಪೆಕ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ, ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. Once again I thank the honourable members of the jury, state government recognising my work. ನನ್ನ ಕೆಲಸವನ್ನು ಗುರುತಿಸಿರೋದಕ್ಕೆ ಮತ್ತೊಮ್ಮೆ ಧನ್ಯವಾದ, ನನ್ನನ್ನು ಈ ಅವಾರ್ಡ್ಗೆ ಕನ್ಸಿಡರ್ ಮಾಡಿರೋದಕ್ಕೆ ಅಂತ. ಸಿನ್ಸಿಯರ್ಲಿ ಕಿಚ್ಚ ಸುದೀಪ ಅಂತ ಇವತ್ತು ಸಂಜೆ ಒಂದು ಎಕ್ಸ್ನಲ್ಲಿ ತಮ್ಮ ಮನದಾಳದ ಮಾತನ್ನ ಈ ಅವಾರ್ಡ್ ಬಗ್ಗೆ, ನಾನು ಅವಾರ್ಡನ್ನು ಸ್ವೀಕಾರ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ನಿಮ್ಗೆ ಅನ್ಸುತ್ತೆ, ಈ ಅವಾರ್ಡನ್ನು ಪಡಿಬೇಕಾಗಿತ್ತಾ? ಸುದೀಪ್ ಅವರ ಈ ನಿರ್ಧಾರ ಎಷ್ಟು ಮಟ್ಟಿಗೆ ಸರಿ? ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.